ನಮಸ್ಕಾರ ವೀಕ್ಷಕರೇ, Startup29 bharatiya ಚಾನಲ್ಗೆ ಸ್ವಾಗತ. ನಾವಿವತ್ತು ಮೈಸೂರಿನಲ್ಲಿ ಇರುವಂತಹ ಸುಭದ್ರಮ್ಮನವರ ಮನೆಗೆ ಹೋಗ್ತಾ ಇದ್ದೇವೆ. ಅವರು 40 ವರ್ಷಗಳಿಂದ ದತ್ತಕ್ರಿಯಾ ಯೋಗವನ್ನು ಮಾಡ್ತಾ ಇದ್ದಾರೆ. ತುಂಬ ಆರೋಗ್ಯವಾಗಿದ್ದಾರೆ ಹಾಗೂ ಹಲವಾರು ಆರೋಗ್ಯದ ಸಲಹೆಗಳನ್ನು ಇವರು ಕೊಡ್ತಾರೆ. ಮುದ್ರಾ ಯೋಗವನ್ನು ಅವರು ಕಲ್ತ್ಕೊಂಡಿದ್ದಾರೆ. ಇದರೆಲ್ಲದರ ಬಗ್ಗೆ ನಾವು ಮಾತಾಡೋಣ ಬನ್ನಿ. ನಮಸ್ಕಾರ ಸರ್.
ಸರ್ ನಮ್ಮ ಹೇಳಿ ಸರ್. ನಮಸ್ಕಾರ.
ಸರ್, ತಮ್ಮ ಹೆಸರು?
ಮಹಾದೇವ್ ಅಂತ ಸರ್.
ಹೌದಾ?
ಹಾಂ
ಇಲ್ಲಿ ದತ್ತಾಕ್ರಿಯ ಯೋಗ ನಡ್ಸ್ಕೊಡ್ತಾರಲ್ಲ, ಇದು ಸುಭದ್ರಮ್ಮ ಅಂತ, ದಿನ ಅವ್ರನ್ನ ನೀವೇ ಕರ್ಕೊಂಡು ಹೋಗೋದಂತ ಗೊತ್ತಾಯ್ತು.
ಹಾಂ, ಹೌದು ಹೌದು, ಹೇಳಿ. ಹಾಂ
ಹೇಗೆ ಅನ್ಸುತ್ತೆ ಅವ್ರ ಅನುಭವ? ಎಷ್ಟು ವರ್ಷಗಳಿಂದ ಅವ್ರನ್ನ ಕರ್ಕೊಂಡ್ ಬರ್ತಾ ಇದ್ದೀರಾ ಅಂತ?
ಸರ್, ಅವ್ರದ್ದು ಹೆಚ್ಚು ಕಮ್ಮಿ ಒಂದು 30 ಇಯರ್ಸಿಂದ ಹೊಡಿತಾ ಇದ್ದೀನಿ ಸರ್. ಅಂದರೆ ಅವರು ಮೊದಲು ಸ್ಕೂಲ್ಗೆ ಹೋಗ್ತಾಯಿದ್ರು, ಸ್ಕೂಲ್ಗೆ ಅಲ್ಲಿಗೆ ಹೊಡಿತಾ ಇದ್ದೆ.
30 ವರ್ಷಗಳಿಂದ? ಹಾಂ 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 ಹಾಂ
ಅಲ್ಲಿಂದ ಅದಾಗಿ ರಿಟೈರ್ಡ್ ಆದಮೇಲೆ ಆಶ್ರಮಕ್ಕೆ ಹೊಡಿತಾ ಇದ್ವಿ.
ಹಾಂ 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 ನೀವೇ ಕರ್ಕೊಂಡೋಗಿ ಕರ್ಕೊಂಬರೋದು?
ಡೈಲಿ ಸಾಯಂಕಾಲ 4 ಗಂಟೆಗೆ ಒಂದು ಸರಿ ಪಿಕಪ್ ಮಾಡ್ತೇನೆ.
ಓಕೆ
ಮತ್ತು 6:30ಗೆ ರಿಟರ್ನ್ ಬರ್ತಾರೆ.
ಓಕೆ ಓಕೆ, ಒಂದೊಂದ್ಸಲ ಆಗುತ್ತೆ.
6:30 7 ಆಗುತ್ತೆ. ಅಲ್ಲಿ ಗಂಟ ಅಲ್ಲೇ ಇದ್ದು ನಾನು ಬರ್ತೀನಿ.
ಲಾಕ್ ಮಾಡಿದ್ದೀರ ತಾನೇ ಗಾಡಿ?
ಹಾಂ ಹಾಂ. ನಮಸ್ಕಾರ ಅಜ್ಜಿ, ಹೇಗಿದ್ದೀರಾ?
ನಮಸ್ತೆ. ಫಸ್ಟ್ಲ ಅಪ್ಪಾಜಿ ಆಶೀರ್ವಾದ.
ಹಾಂ, ಊಟ ಆಯ್ತಾ?
ಈಗ ತಾನೇ ಆಯಿತು, ಕೈ ತೊಳ್ಕೊಂಡೆ.
ಅಮ್ಮ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಮನೇಲಿ ಇಟ್ಟಿರೋದು ಸುಭದ್ರೆ ಅಂತ, ಸ್ಕೂಲಿಗೆ ಕೊಟ್ಟಿರೋದು ಸುಭದ್ರಮ್ಮ ಅಂತ.
ಹಾಂ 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 ಹಾಂ.
ನಮ್ಮ ತಾಯಿ ಹೆಸರು ಅನ್ನಪೂರ್ಣಮ್ಮ, ನಮ್ಮ ತಂದೆ ಹೆಸರು ವಿಶ್ವೇಶ್ವರಯ್ಯ.
ಹ್ಞೂ
ನಮ್ಮ ತಂದೆ ಕೋಲಾರದ ಕಡೆಯವರು, ನಮ್ಮ ತಾಯಿ ಮೈಸೂರಿನವರೇನೆ, ಮೈಸೂರಲ್ಲೇ ಹುಟ್ಟಿ ಬೆಳೆದಿರೋದು.
ಹ್ಞೂ ಓಕೆ.
ನಮ್ಮ ತಾಯಿ ತಂದೆ ಹೆಸರು ಎಚ್ ರಾಮಣ್ಣ ಅಂತ, ನಮ್ಮ ಅಜ್ಜಿ ಹೆಸರು ಸೀತಾಲಕ್ಷ್ಮಮ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೇಲೇ ನಾನು ಬೆಳೆದಿದ್ದು, ಅಲ್ಲೇ ಹುಟ್ಟಿ ಮನೇಲೇ ಹುಟ್ಟಿರೋದು, ಮನೇಲೇ ಹುಟ್ಟಿ ಬೆಳೆದು.
ಓಕೆ. ಅಲ್ಲಿ ಕೋಲಾರಿಂದ ಬಂದಿರೋದಂತನಾ?
ಇಲ್ಲ ಇಲ್ಲ, ನಾನು ಕೋಲಾರದ ಗಂಡು ನಮ್ಮ ಅಮ್ಮನಿಗೆ ಕೊಟ್ಟಿರೋದು.
ಹಾಂ, ಓಕೆ.
ಆ ಕೋಲಾರದ ಕಡೆ ಅಲ್ಲಿ ಹಳ್ಳಿ, ನೆರಗ ಅಂತ ಹಳ್ಳಿ.
ಹ್ಞೂ ಹ್ಞೂ
ಆ ಹಳ್ಳಿನಲ್ಲಿ ನರ್ಸರಿ ಸ್ಕೂಲ್ಗೆ ಹೋಗಬೇಕಾದ್ರೂ ಎತ್ತಿನ ಗಾಡಿನಲ್ಲಿ 3 ಗಂಟೆ 4 ಗಂಟೆ ಪ್ರಯಾಣ ಮಾಡಬೇಕಿತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಆವಾಗೆಲ್ಲ ಈಗ ಈ ಥರ ರಿಕ್ಷಾ ಅದೆಲ್ಲ ಇಲ್ವಲ್ಲ, ಅದಕ್ಕೆ ವಿದ್ಯಾಭ್ಯಾಸ ಆಗಲ್ಲ ಅಂತ ನಮ್ಮ ತಾಯಿ ತಂದೆ ಮನೆಗೆ ಬಂದ್ಬಿಟ್ಟು ಹೋಗದೆ ಆಗಿದ್ದರು ನಮ್ಮ ತಂದೆ.
ಹ್ಞೂ. ನಿಮ್ಮ ತಂದೆಯವರ ಶಾನುಭೋಗರಾಗಿದ್ದರು, ಬ್ರಾಹ್ಮಣ ಕುಟುಂಬ.
ಹೌದು, ನಾವು ಪ್ಯೂರ್ಲಿ ಬ್ರಾಹ್ಮಿನ್ಸು, ಯಾಜ್ಞವಲ್ಕ್ಯ ಪರಂಪರೆ ನಮ್ಮದು.
ಹಾಂ ಹಾಂ ಹಾಂ.
ಹಾಗಾಗಿ ಯೋಗೀಶ್ವರಂ ಯಾಜ್ಞವಲ್ಕ್ಯಂ ಅಂತಲೇ ಹೇಳ್ತಾರೆ.
ಹಾಂ ಹಾಂ
ಆ ಯಾಜ್ಞವಲ್ಕ್ಯ ಸ್ಮೃತಿನೇ ಇವತ್ತಿನ ಇಂಡಿಯನ್ ಪೀನಲ್ ಕೋಡಲ್ಲಿರೋದು, ಅದರಲ್ಲಿರೋ ಪ್ರಿನ್ಸಿಪಲ್ಸನ್ನೇ ತೆಗೆದಿರೋದು.
ಹಾಂ ಹಾಂ.
ನಮ್ಮಪ್ಪನೂ ನಮ್ಮ ಜೊತೆನೇ ಇದ್ದರು ಸುಮಾರು ವರ್ಷ.
ಓಕೆ.
ಹಾಗಾಗಿ ನಾವು ಪೂರ್ವ ಮೈಸೂರಿನವರೇ ಆಗೋದ್ವಿ.
ಹ್ಞೂ ಹ್ಞೂ
ಮೈಸೂರಿನವರೇ ಆಗಿ ನಮ್ಮ ತಾಯಿಗೆ ತಂದೆ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ.
ಹ್ಞೂ
ಚೆನ್ನಾಗಿ ಸಾಕಿದ್ರು ನಮ್ಮನ್ನು, ವಿದ್ಯಾಭ್ಯಾಸ ಮಾಡಿಸಿದ್ರು. ಸರಿ, ಆಮೇಲೆ ಕೆಲಸಕ್ಕೆಲ್ಲ ಸೇರಿಕೊಂಡು ಈ ಯೋಗ ಎಲ್ಲದೂ ಆಯಿತು.
ಹ್ಞೂ ಹ್ಞೂ
ಸ್ವಾಮೀಜಿ ಪರಿಚಯ ಆದಮೇಲೆ ದತ್ತಕ್ರಿಯಾ ಯೋಗನೂ ಆಯಿತು.
ಹ್ಞೂ.
ಆರ ಹಿಡಿಸ್ಲಿಲ್ಲ.
ಹೌದಾ?
ಜಪಾನ್ ನನಗೆ ಸ್ವಲ್ಪನೂ ಹಿಡಿಸ್ಲಿಲ್ಲ. ಅಲ್ಲಿ ಜನದ ಮುಖದಲ್ಲಿ ಕಳೆನೇ ಇಲ್ಲ ಅಮ್ಮ, ಒಂದು ಗುಬ್ಬಚ್ಚಿ ಇಲ್ಲ, ಒಂದು ಕೋಗಿಲೆ ಇಲ್ಲ, ಒಂದು ಕಾಗೆ ಇಲ್ಲ, ಏನು.
ಅಯ್ಯೋ ಅಯ್ಯೋ.
ನಮ್ಮ ದೇಶ ಪುಣ್ಯಭೂಮಿಯಪ್ಪ ನಮ್ಮದು, ಪುಣ್ಯಭೂಮಿ ಭಾರತ.
ಹಾಂ ಹಾಂ. ಹ್ಞೂ
ಆ ಭಾರತಕ್ಕೆ ಬಂದು, ಆ ಭಾರತದ ಗಡಿಗೆ ಬಂದು ಇಳೀತಿದ್ದಾಗೇ ಖುಷಿಯಾಗೋಯ್ತು ಆ ಮರಗಳು ಅದೆಲ್ಲ ನೋಡಿ. ಇಲ್ಲೊಬ್ಬ ಭಿಕ್ಷುಕನಿಗೂ ಕೂಡ ಫಿಲಾಸಫಿಕಲ್ ಐಡಿಯಾಸ್ ಇದೆ.
ಹ್ಞೂ
ಅಲ್ಲಿ ಹೇಳಿಕೊಟ್ರು ಏನೂ ಇಲ್ಲ, ಬರೀ ಅರ್ನ್ ಮಾಡು, ತಿನ್ನು, ಮತ್ತು ಒಂದಷ್ಟು ಸಂಶೋಧನೆ ಮಾಡು. ಆ ಸಂಶೋಧನೆ ಎಲ್ಲ ನಮ್ಮ ಋಷಿಮುನಿಗಳು ಮೊದಲೇ ಮಾಡಿಟ್ಬಿಟ್ಟು ಕೊಟ್ಟುಬಿಟ್ಟು ಯಾರು ನಮಗೆ ಯಾಕೆ ಕಷ್ಟಪಡಬೇಕು?
ಹ್ಞೂ ಹ್ಞೂ
ತಾಯ್ನಾಡಲ್ಲಿ ಇರೋದು ಕ್ಷೇಮ. ಅಮೇರಿಕಕ್ಕೆ ಬೇಕಾದರೆ ಹೋಗ್ಬೋದಾಗಿತ್ತು, ನನಗಿಷ್ಟ ಆಗಲಿಲ್ಲ, ಅದು ಯಾವುದನ್ನೂ ಇಷ್ಟ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಜಪಾನ್ಗೆ ಸ್ವಾಮೀಜಿ ಉಪನ್ಯಾಸ ಮಾಡೋಕ್ಕೆ ಹೋಗಿದ್ರಲ್ಲ, ಅದಕ್ಕೋಸ್ಕರವಾಗಿ ಅವ್ರ ಜೊತೆಲಿ ಹೋಗಿದ್ದೆ ಆವಾಗಷ್ಟೇ.
ಹ್ಞೂ ಹ್ಞೂ.
ಅದು ಬಿಟ್ಟು ಬೇರೆ ಯಾವುದಕ್ಕೂ ಹೋಗೋಕ್ಕೆ ನನಗೆ. ನಾನು ನನ್ನ 39ನೇ ವಯಸ್ಸಿನಲ್ಲಿ ಯೋಗ ಕಲಿಯೋದಕ್ಕೆ ಶುರು ಮಾಡಿದೆ. ಯೋಗ ಕಲಿತ್ಕೊಂಡೆ.
ಹಾಂ ಹಾಂ
ವಿವೇಕಾನಂದ ಕೇಂದ್ರ ಅಂತನ್ನೋದ್ರಲ್ಲಿ ಜೇಜಮ್ಮ ಅಂತ Arasu boarding high school head madam ಇದ್ದರು, ಅವ್ರು ಯೋಗ ಹೇಳ್ಕೊಡ್ತಿದ್ರು.
ಹಾಂ. ಹ್ಞೂ ಹ್ಞೂ
ಅಲ್ಲಿ ಯೋಗ ಕಲಿತ್ಕೊಂಡು, ಆ ಯೋಗ ಕಲಿಯೋದಕ್ಕೆ ಮುಂಚೆ ನಾನು ನಮ್ಮ ತಾತ ಅವರು ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ಮನೆ ಕೆಲಸ ಎಲ್ಲ ಮಾಡೋದನ್ನು ಅಭ್ಯಾಸ ಮಾಡಿಸಿದ್ರು.
ಹ್ಞೂ
ಅವರು ತುಂಬ ಶ್ರೀಮಂತರು, ಕರೋಡ್ಪತಿಗಳು ನಮ್ಮ ತಾಯಿಗೆ ತಂದೆ.
ಹ್ಞೂ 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 ಹ್ಞೂ.
ಆದರೆ ನಮ್ಮನ್ನು ಶ್ರೀಮಂತಿಕೆ ಸುಖವತ್ತಿಗೆಯಲ್ಲಿ ಬೆಳೆಸೋದು ಬಿಟ್ಟು ಜೀವನದ ಶೈಲಿ ಕಲಿಸಿದ್ರು. ಬೆಳಗ್ಗೆದ್ರೆ ಭಗವದ್ಗೀತೆ ಮತ್ತು ಸದಾಶಿವ ಬ್ರಹ್ಮೇಂದ್ರರ ಸ್ತೋತ್ರಗಳು, ದೇವಸ್ತೋತ್ರಗಳು.
ನಾವಿವತ್ತು ನಿಮ್ಮನ್ನು ಹುಡ್ಕೊಂಡು ಬಂದಿದ್ವಿ. ನೀವು ಯೋಗ ಸಾಧನೆ ಮಾಡ್ತಾ ಇದ್ದೀರಾ ಸುಮಾರು ವರ್ಷಗಳಿಂದ ಅಂತ, ಅದ್ರ ಬಗ್ಗೆ ಒಂದು ಇಂಟರ್ವ್ಯೂ ಮಾಡೋಣ, ಈಗಿನ ಯುವ ಜನತೆಗೆ ಒಂದು ಮಾಹಿತಿಯನ್ನು ಕೊಡೋಣ ಅಂತ.
ಅದರ ಜೊತೆಗೆ ನಾವು ಪ್ರತಿದಿನ ಬೆಳಗ್ಗೆ 5 ಗಂಟೆ ಒಳಗಾಗಿ ಎದ್ದು ಸ್ನಾನ ಮಾಡಬೇಕು. ನಾವು ಒಟ್ಟು ಯೋಗಾಸನ ಮಾಡೋದಕ್ಕೆ ನಿಬಂಧನೆ ಪ್ರಪ್ರಥಮವಾಗಿ ಏನಪ್ಪ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಯೋಗ ಮಾಡೋದು ಅತ್ಯುತ್ತಮವಾದ್ದು.
ಬೆಳಗ್ಗೆ ಹೊತ್ತು ಅಲ್ಲ ಸಂಜೆ ಹೊತ್ತು?
ಬೆಳಗ್ಗೆ ಹೊತ್ತು ಟೈಮು ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ನೋಡ್ಕೋಬೇಕು. ಎದ್ದ ತಕ್ಷಣ ಯೋಗ ಮಾಡೋಕ್ಕಾಗಲ್ಲ.
ಹ್ಞೂ
ಎದ್ದ ತಕ್ಷಣ ಒಂದು ಲೋಟ ಲೂಕ್ವಾರ್ಮ್ ವಾಟರ್ ಅಥವಾ ಉಗುರು ಬೆಚ್ಚನೆ ಬಿಸಿನೀರು ಕುಡ್ಕೋಬೇಕು. ಹಲ್ಲುಜ್ಜಕ್ಕೆ ಮುಂಚೆ ಕುಡಿಬೇಕು, ಅದು ಅತ್ಯುತ್ತಮವಾದ್ದು ಆರೋಗ್ಯಕ್ಕೆ. ಯಾಕೆ ಅಂತಂದರೆ ಆ ಸಲೈವಾದಲ್ಲಿರೋ ಬ್ಯಾಕ್ಟೀರಿಯಾಗಳು ಹೊಟ್ಟೆಯಲ್ಲಿ ಬೇಕಾದಷ್ಟು ಅನ್ವಾಂಟೆಡ್ ಬ್ಯಾಕ್ಟೀರಿಯಾಗಳಿರುತ್ತೆ, ಕಾಯಿಲೆ ತರೋ ಬ್ಯಾಕ್ಟೀರಿಯಾ ಇರುತ್ತೆ. ಆ ಎದ್ದ ತಕ್ಷಣ ನಾವು ಲ್ಯೂಕ್ವಾರ್ಮ್ ವಾಟರ್ ಕುಡಿದ್ರೆ ಆ ಹೊಟ್ಟೆಯಲ್ಲಿರೋ ಬ್ಯಾಕ್ಟೀರಿಯಾಗಳನ್ನು ಈ ಸಲೈವಾ ಜೊತೆ ನುಂಗ್ತೀವಲ್ಲ, ಅದು ಹಾಳು ಮಾಡುತ್ತೆ. ಹಾಗಾಗಿ ಆರೋಗ್ಯ ಚೆನ್ನಾಗಿಟ್ಟಿರುತ್ತೆ.
ಓ, ಇದೇ ಸೀಕ್ರೆಟ್ ನಿಮ್ದು ಹೆಲ್ತ್ ಸೀಕ್ರೆಟಾ?
ಹೌದು, ಗ್ಯಾರಂಟಿ. ಮತ್ತು ಹಾಗಾದಮೇಲೆ ಲ್ಯೂಕ್ವಾರ್ಮ್ ವಾಟರ್ ಕುಡಿದ್ಮೇಲೆ ನಮ್ಮ ಆರೋಗ್ಯ ಯಾವ ರೀತಿ ಇರಬೇಕು ಅಂತಂದರೆ, ನಾವು ಎದ್ದು ಆ ಬಿಸಿನೀರು ಕುಡಿಯೋ ಅಷ್ಟರಲ್ಲಿ ಓಡಬೇಕು ಮಲವಿಸರ್ಜನೆಗೆ. ಎದ್ದ ತಕ್ಷಣ ಹೊರಟೋಗ್ಬೇಕು ನಂಬರ್ 2ಗೆ. ಹಾಗೆ ಹೋಗೋದು ಆರೋಗ್ಯಕ್ಕೆ ಅತ್ಯುತ್ತಮವಾದ್ದು. ಆಮೇಲೆ ಕೈ ಕಾಲು ತೊಳ್ಕೊಂಡು ಶುಚಿ ಮಾಡಿಕೊಂಡು ಆವಾಗ ಹಲ್ಲುಜ್ಕೋಬೇಕು. ಹಲ್ಲುಜ್ಕೊಂಡು ನಾಲ್ಗೆ ಉಜ್ಜಿ ಮುಖಕ್ಕೆ ನೀರು ಹಾಕ್ಕೊಂಡು ಕ್ಲೀನಾಗಿ ಆಗಬೇಕು. ಆಮೇಲೆ ಯೋಗ ಶುರು ಮಾಡಿ, ಬೆಳಗ್ಗೆ ಹೊತ್ತು ಮಾಡೋದಕ್ಕೆ ಟೈಮ್ ಇತ್ತು ಅಂತಂದರೆ ಯೋಗ ಶುರು ಮಾಡ್ಕೋಬೋದು. ಕೊನೆ ಪಕ್ಷ 3/4 ಗಂಟೆಯಿಂದ 1 ಗಂಟೆ ಯೋಗ ಮಾಡಬೇಕು ಪ್ರತಿದಿನ. ಯೋಗ ಮಾಡೋಕ್ಕೆ ಮುಂಚೆ ಖಾಲಿ ಹೊಟ್ಟೆಲಿರಬೇಕು. ಯೋಗ ಮಾಡಿದ್ಮೇಲೆ 2 ಗಂಟೆ ಖಾಲಿ ಹೊಟ್ಟೆಲಿರಬೇಕು. ಈ ನಿಯಮನ ನಾವು ಪರಿಪಾಲಿಸಿದ್ರೆ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಯೋಗ ನಾವು ಒಮ್ಮೆ ಪ್ರಾರಂಭ ಮಾಡ್ತು ಅಂತಂದರೆ ಆ ಬ್ರೀತ್ ಇನ್ ಬ್ರೀತ್ ಔಟ್ ಅಥವಾ ಬ್ರೆತ್ ಕಂಟ್ರೋಲು ಯಾವ ರೀತಿ ಅನ್ನೋದನ್ನು ನಾವು ಮಾಡ್ಕೊಂಡು ಶುರು ಮಾಡಿದ್ರೆ, ಯಾವತ್ತು ಶುರು ಮಾಡ್ತೀವೋ ನಾವು ಬದುಕಿರೋ ತನಕ ಅದನ್ನು ಬಿಡಬಾರ್ದು. ಮಧ್ಯದಲ್ಲಿ ಬಿಟ್ಟರೆ ಆರೋಗ್ಯ ಕೆಟ್ಟೋಗುತ್ತೆ. ಯಾಕೆಂದರೆ ಯೋಗ ಮಾಡ್ತಾ ಮಾಡ್ತಾ ಡೈಜೆಷನ್ ತುಂಬ ಚೆನ್ನಾಗಿರುತ್ತೆ, ಪಚನ ಶಕ್ತಿ ಚೆನ್ನಾಗಿರುತ್ತೆ, ಆಹಾರ ತಿಂದಿದ್ದು ಜೀರ್ಣಿಸಲ್ಪಡುತ್ತೆ, ಹಾಗಾಗಿ ಹಸಿವು ಚೆನ್ನಾಗಾಗುತ್ತೆ. ಮತ್ತು ಹಾಗೆ ಯೋಗ ಮಾಡಿದ್ಮೇಲೆ ಅಷ್ಟೊತ್ತು ಬಿಟ್ಟು ಆಹಾರ ಸೇವಿಸೋದ್ರಿಂದ ನಾವು ತೆಗೆದುಕೊಂಡ ಆಹಾರ ನಮ್ಮ ಶರೀರದಲ್ಲಿ ಸರಿಯಾಗಿ ವ್ಯಾಪನೆಯಾಗಿ ನಾವು ಆರೋಗ್ಯದಿಂದಿರೋಕ್ಕೆ ಅವಕಾಶ ಆಗುತ್ತೆ. ಆರೋಗ್ಯವಾಗಿದ್ದೀವಿ ಅನ್ನೋದಕ್ಕೆ ಏನು ಉದಾಹರಣೆ ಅಂದರೆ, ನಮಗೆ ಏಕದಮ್ ಕೋಪ ಬರಬಾರ್ದು, ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚು ಬರಬಾರ್ದು, ಇನ್ನೊಬ್ಬರ ವಸ್ತು ನಮಗೆ ಬರಬೇಕು ಅನ್ನೋ ದುರ್ಬುದ್ಧಿ ನಮಗಿರಬಾರ್ದು. ಇದೆಲ್ಲವನ್ನು ಕಾಮ ಕ್ರೋಧಾದಿ ಅರಿಷಡ್ ವರ್ಗಗಳು ಅಂತ 6 ಅರಿಷಡ್ ವರ್ಗಗಳಿವೆ. ಆ 6 ಅರಿಷಡ್ ವರ್ಗಗಳನ್ನು ಕಂಟ್ರೋಲ್ ಮಾಡೋದು ಯೋಗ ಚಿತ್ತವೃತ್ತಿ ನಿರೋಧ. ಇದನ್ನು ಕಂಟ್ರೋಲ್ ಮಾಡೋಕ್ಕೆ ನಮಗೆ ಯೋಗ ಪ್ರಾಣಾಯಾಮ ಸಹಕಾರ ಕೊಡುತ್ತೆ. ಒಟ್ಟು 35 ಜನ ಇದ್ದಿದ್ದು ಮನೇಲಿ.
ನಾವು ಮೊಮ್ಮಕ್ಕಳೇ 16 ಜನ, ಅದರಲ್ಲಿ ನಾನೇ ಹಿರಿ ಮೊಮ್ಮಗಳು.
ಓ.
ಈಗ ನನಗೆ 82ನೇ ವಯಸ್ಸು ನಡೀತಾ ಇದೆ.
ಹ್ಞೂ ಹ್ಞೂ
ತಾತ ನಾವೆಲ್ಲ ಚಿಕ್ಕಂದಿನಿಂದ ಆರೋಗ್ಯವಾಗಿರಬೇಕು ಅಂತ ವಾಕಿಂಗ್ ಕರ್ಕೊಂಡು ಹೋಗೋದು, ಮನೆ ಕೆಲಸ ಮಾಡಿಸೋದು ಎಲ್ಲ ಮಾಡ್ತಿದ್ರು. ಹಾಗೆ ಅಷ್ಟೊಂದು ಜನ ಪೂರ್ವಕಾಲಕ್ಕೆ ಬರೀ ಉರಿ ಒಲೆನಲ್ಲೇ ಅಡುಗೆ ಮಾಡೋದು, ಹಾಗೂ ನೀರು ಕಾಯಿಸೋದು ಕೂಡ, ಹಂಡೆಗೆ ನೀರು ಹಾಕಿ ನೀರು ಕಾಯಿಸೋದು ಸೌದೆ ಒಳಗೆ.
ಹ್ಞೂ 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 ಹ್ಞೂ
ಆ ಸೌದೆ ಹೊಡಿತಾ ಇದ್ದೆ ನಾನು.
ಹ್ಞೂ
10 ಪೌಂಡಿನ ಸುತ್ತಿಗೆ ಇಟ್ಕೊಂಡು, ಆಪುಗಳು ಇಟ್ಕೊಂಡು ಸೌದೆ ಹೊಡೆಯೋದನ್ನು ಹೇಳ್ಕೊಟ್ಟಿದ್ರು.
ಹ್ಞೂ
ಸೌದೆ ಹೊಡಿತಾ ಇದ್ದೆ.
ಹ್ಞೂ ಹ್ಞೂ.
ಆದರೆ ಶರೀರಕ್ಕೊಂದು ವ್ಯಾಯಾಮ ಬೇಕಲ್ಲ. ಅಷ್ಟೊತ್ತಿಗೆ ನಾನು ಹೈಸ್ಕೂಲ್ ಟೀಚರು ಆಗಿದ್ದೆ.
ಓ.
ಆಗ ನನ್ನ 24ನೇ ವಯಸ್ಸಿನಲ್ಲಿ MA M.Ed ಮಾಡಿಕೊಂಡು ಹೈಸ್ಕೂಲ್ ಮೇಡಮ್ ಆಗಿದ್ದೆ. ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಅಂತ ಇತ್ತು, ಅದರಲ್ಲಿ ಟೀಚರ್ ಆಗಿದ್ದೆ.
ಅಜ್ಜಿ, ನಿಮ್ಮ ಚಿಕ್ಕ ವಯಸ್ಸಿನ ಬಾಲ್ಯ, ಚಿಕ್ಕ ವಯಸ್ಸಿನ ಮತ್ತು ವಿದ್ಯಾಭ್ಯಾಸ ಅದ್ರ ಬಗ್ಗೆ.
ಹಾಗೆ ಹೇಳಬೇಕು ಅಂದರೆ ಮನೆಯೇ ಮೊದಲ ಪಾಠಶಾಲೆ. ತಾಯಿ, ತಂದೆ, ತಾತ, ಅಜ್ಜಿ ಇವರೇ ಗುರುಗಳು. ನಂತರದಲ್ಲಿ ಮಹಾರಾಣಿ ಮಾಧ್ಯಮಿಕ ಶಾಲೆ ಅಂತ ಕನ್ನಡ ಮೀಡಿಯಂ ಶಾಲೆ, ಮಹಾರಾಣೀಸ್ ಮಿಡಲ್ ಸ್ಕೂಲ್ ಅಂತ ನಮ್ಮ ಮನೆಗೆ ಹತ್ತಿರವಾಗಿತ್ತು.
ಇಲ್ಲೇ ಮೈಸೂರು.
ಮೈಸೂರಲ್ಲೇ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರು, ಓದಿದ್ದು ಮೈಸೂರು, ಕೆಲಸ ಮಾಡಿದ್ದು ಮೈಸೂರು, ಈಗ ಬದುಕಿರೋದು ಮೈಸೂರಲ್ಲೇ.
ಹಾಂ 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 ಹಾಂ.
ಇಂಡಿಯಾ ದೇಶ ಪೂರ್ತಿ ಸುತ್ತ ಬಂದಿದ್ದೀನಿ.
ಓ.
ಆದರೆ ನಮ್ಮ ಮೈಸೂರಂಥ ಊರು ಇನ್ನೊಂದು ಸಿಕ್ಕಲ್ಲ.
ಹೌದು.
ಚಾಮುಂಡಿ ತಾಯಿ ನಮಗೆ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ.
ಹಾಂ ಹಾಂ.
ನಮ್ಮ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನನ್ನು ಅಲ್ಲಿ ಆಡಳಿತ ಸಂಸ್ಥೆಯವರು ಸ್ವಾಮೀಜಿ ಭಕ್ತರಾಗಿದ್ದರು. ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಭಕ್ತರಾಗಿದ್ದರು.
ಹ್ಞೂ.
ಅವ್ರಿಗೆ ಮಾರಿಬಿಟ್ರು ಸಂಸ್ಥೆನ.
ಓ
ಸ್ವಾಮೀಜಿ ಕೊಂಡ್ಕೊಂಡ್ಮೇಲೆ ನಾನು ಅದೇ ಹೈಸ್ಕೂಲಲ್ಲಿ ಹೆಡ್ ಮೇಡಮ್ ಕೂಡ ಆದೆ.
ಓ ಹೋ.
ಹೈಸ್ಕೂಲ್ HM ಆಗಿ ರಿಟೈರ್ ಆಗಿದ್ದೀನಿ. 4 ಸಬ್ಜೆಕ್ಟಲ್ಲಿ MA ಮಾಡಿದ್ದೀನಿ.
ಹಾಂ ಹಾಂ.
ಹಿಸ್ಟ್ರಿ, ಹಿಂದಿ, ಸಂಸ್ಕೃತ, ಕನ್ನಡ.
ಓ, Okay okay.
ಸಂಸ್ಕೃತದಲ್ಲಿ ಅಲಂಕಾರ ವಿದ್ವತ್ತು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದ್ದೀನಿ ಟೀಚರ್ ಆದಮೇಲೆ.
ಓ ಹೋ, okay okay
Kannada MA, Sanskrit MA ಮಾಡ್ಕೊಂಡಿದ್ದು ಟೀಚರ್ ಆದಮೇಲೇನೆ. ಸ್ವಾಮೀಜಿ ಕೊಂಡ್ಕೊಂಡ್ಮೇಲೆ ಅವರು ದತ್ತಕ್ರಿಯಾ ಯೋಗ ಅಂತ ಶುರು ಮಾಡಿದ್ರು.
ಓಕೆ ಓಕೆ. ಹ್ಞೂ
ದತ್ತಕ್ರಿಯಾ ಯೋಗ ಕಲ್ತ ಮೇಲೆ ನನ್ನ ಆರೋಗ್ಯ ತುಂಬ ಚೆನ್ನಾಗಿ ಸುಧಾರಿಸ್ತು.
ಹ್ಞೂ ಹ್ಞೂ
ಸ್ವಾಮೀಜಿ ಯಾವಾಗಲೂ ನನ್ನನ್ನು ಕಾಪಾಡ್ತಾ ಇದ್ದಾರೆ. He is walking God to me, not only to me, to entire devotees of the world.
ಹ್ಞೂ
The whole world is under his control in this aspect, yogic aspect and other religious aspect. Bharat ಅವರು ಪ್ರಪಂಚದಾದ್ಯಂತ 185 ಆಶ್ರಮ ಇಟ್ಟಿದ್ದಾರೆ.
ಹ್ಞೂ.
ಒಬ್ಬ ವ್ಯಕ್ತಿ ಅಷ್ಟರ ಮಟ್ಟಿಗೆ ಕಟ್ಟಬೇಕಾದ್ರೆ ಅವತಾರ ಪುರುಷರೇ ಆಗಿರಬೇಕು.
ಹೌದು.
ಯೋಗಶ್ಚಿತ್ತವೃತ್ತಿ ನಿರೋಧ ಅಂತ. ಯೋಗದಿಂದ ಮಾನಸಿಕ ಆಲೋಚನೆಗಳನ್ನು ಹತೋಟಿಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ಪತಂಜಲಿ ಋಷಿಗಳು ಹೇಳಿದ್ದಾರೆ.
ಹ್ಞೂ ಹ್ಞೂ
ನಮಗೆ ಮುಖ್ಯವಾಗಿ ಶರೀರಕ್ಕೆ ಯೋಗ ಯಾವ ಯಾವ ರೀತಿಲಿ ನಮಗೆ ಅನುಕೂಲ ಮಾಡಿಕೊಡುತ್ತೆ ಅಂದ್ಬಿಟ್ಟು ಎಲ್ಲ ಥರ ಕಾಯಿಲೆಗೂ ಸೂಕ್ತವಾದ ಮುದ್ರೆಗಳು, ಪ್ರಾಣಾಯಾಮವನ್ನು ಹೇಳ್ಕೊಟ್ಟಿದ್ದಾರೆ, ಸರಳವಾದ ಯೋಗವನ್ನು ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅಭ್ಯಾಸ ಮಾಡ್ತಿರೋದ್ರಿಂದ ನಾನು ಚೆನ್ನಾಗಿದ್ದೀನಿ.
ಹ್ಞೂ.
ನನ್ನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲೇ ಯೋಗ ತರಗತಿ ಪ್ರಾರಂಭ ಮಾಡಿದ್ದಾರೆ.
ಎಷ್ಟು ವರ್ಷಗಳ ಹಿಂದೆ?
ಹಾಗಾಗಿ
ಎಷ್ಟು ವರ್ಷಗಳ ಹಿಂದೆ?
ಅವರು ಸಾಕಷ್ಟು ವರ್ಷಗಳಿಂದ ಪ್ರಾರಂಭ ಮಾಡಿದ್ದಾರೆ.
ಹಾಂ.
ನಾನು 2010ನೇ ಇಸ್ವಿಯಿಂದ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಯೋಗ ಟೀಚರ್ ಆಗಿದ್ದೀನಿ.
ಓಹೋ.
ಆವಾಗ ನನಗಲ್ಲಿ ಟ್ರೈನಿಂಗ್ ಕೊಟ್ಟು ಟೀಚರ್ ಮಾಡಿದ್ರು.
ಹ್ಞೂ ಹ್ಞೂ
ಆವತ್ತಿಂದ ಇವತ್ತಿನವರೆಗೆ ಸತತವಾಗಿ ಯೋಗ ಮಾಡೋಕ್ಕೆ ಅಲ್ಲಿ ಹೋಗ್ತೀನಿ.
ಹ್ಞೂ ಹ್ಞೂ
ಹಾಗೆಯೇ ಹಿಂದೂಪುರದಲ್ಲಿ ಅವರ ಭಕ್ತರಿದ್ದಾರೆ, ಅಲ್ಲಿ ಹೋಗಿ ಯೋಗ ಹೇಳ್ಕೊಟ್ಟಿದ್ದೀನಿ.
ಹ್ಞೂ.
ಸುಮಾರು 4-5 ಸಾವಿರ ಜನಕ್ಕೆ ಯೋಗ ಹೇಳ್ಕೊಟ್ಟಿದ್ದೀನಿ ಅಲ್ಲಿ.
ಓಹೋ. ಹಾಂ ಹಾಂ
ಮತ್ತು ಮೇಕೆದಾಟು ಸ್ವಾಮೀಜಿಯವರ ಜನ್ಮಸ್ಥಳ, ಅಲ್ಲಿ ಹೋಗಿ ಯೋಗ ಮಾಡಿದ್ದೀನಿ.
ಹಾಂ.
ತಾಯಿ ತಂದೆಯನ್ನು ಹೀಗಳೆಯುವಂಥ ಮಕ್ಕಳನ್ನ ಕಂಡ್ರೆ ತುಂಬ ಕೋಪ ಬರೋದು, ಹಾಕಿ ಬಾರಿಸ್ಬಿಡುವೆ.
ಹ್ಞೂ ಹ್ಞೂ ಹ್ಞೂ
ಅಪ್ಪ ಅವ್ರಿಗೆ ಒಳ್ಳೆ ಬುದ್ಧಿ ಕಲೀರಿ, ತಾಯಿ ತಂದೆ ಜೀವಂತ ದೇವರು ಅಂತಂದ ಪ್ರತಿದಿನ ಹಾಗೆ ಹೇಳ್ತಾ ಇದ್ದೆ ನಾನು.
ಹ್ಞೂ
ಅದು ಇವತ್ತಿಗೂ ನಾನು ಯಾರಿಗೆ ಹೇಳಿದ್ರು ಕೇಳ್ತೀನಿ, ಆಟೋ ಡ್ರೈವರ್ಗಳಿಗೂ ಕೂಡ ತಾಯಿ ತಂದೆ ಇದ್ದಾರಾ, ಜೊತೇಲಿದ್ದಾರಾ, ನೋಡ್ಕೋತಿದ್ದೀರಾ ಅಂತಲೇ ಕೇಳ್ತೀನಿ.
ಹ್ಞೂ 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 ಹ್ಞೂ
ತಾಯಿ ಕಣ್ಣಲ್ಲಿ ನೀರು ಬರೆಸ್ಬಾರ್ದು, ತಾಯಿ ಶಾಪನೋ ನಾಯಿ ಶಾಪನೋ ಅಂತ ಗಾದೆ ಇದೆ.
ಹ್ಞೂ ಹ್ಞೂ
ತಾಯಿ ಮನಸ್ಸಲ್ಲಿ ಅಯ್ಯೋ ನನ್ನ ಮಗ, ಅಯ್ಯೋ ನನ್ನ ಮಗಳು ಹೀಗೆ ನನ್ನ ನಿಕೃಷ್ಟ ಮಾಡಿಬಿಟ್ರು ಅಂತ ಮನಸ್ಸಲ್ಲಿ ಅಂದ್ಕೊಂಡ್ಬಿಟ್ರು ಕೂಡ ನಮಗೆ ಹೀನಾತಿ ಹೀನ ಜನ್ಮ ಬಂದ್ಬಿಡುತ್ತೆ.
ಹ್ಞೂ
ಆದ್ದರಿಂದ ತಾಯಿನ ಚೆನ್ನಾಗಿ ನೋಡ್ಕೋಬೇಕು. ಹೊಟ್ಟೆಲಿಟ್ಟು ಹೊಟ್ಟೆಲಿ ಹೊತ್ತು ಸಾಕ್ತಾಳೆ, ಆಮೇಲೆ ಅವಳ ಶರೀರದ ಸಾರವನ್ನೆಲ್ಲ ಹಾಲಿನ ರೂಪದಲ್ಲಿ ನಾವು ಕುಡಿದು ಬಿಡ್ತೀವಿ. ಆ ಋಣ ತೀರ್ಸೋದು ಹೇಗೆ? ತಾಯಿ ಋಣ ತೀರ್ಸೋಕ್ಕೆ ಆಗಲ್ಲ. ಅದಕ್ಕೋಸ್ಕರನೇ ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಮೊದಲನೇ ನಮಸ್ಕಾರ ಮಾತೃದೇವೋಭವ, ಎರಡನೇ ನಮಸ್ಕಾರ ಆ ತನ್ನ ತಾಯಿನ ಮತ್ತು ಮಗುನ ನೋಡ್ಕೊಳ್ಳೋದಕ್ಕೆ ತಂದೆ ಕಷ್ಟಪಡ್ತಾನೆ. ತಂದೆ ಹರ್ಕಲ್ ಬಟ್ಟೆ ಹಾಕ್ಕೊಂಡ್ರು ಹೆಂಡತಿ ಮಕ್ಕಳು ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋಕೆ ಇಷ್ಟಪಡ್ತಾನೆ, ಅದಕ್ಕಾಗಿ ದುಡಿತಾನೆ. ಅದಕ್ಕೆ ಎರಡನೇ ಸ್ಥಾನ ತಂದೆಗೆ ಪಿತೃ ದೇವೋಭವ. ಮೂರನೇ ಸ್ಥಾನ ಆಚಾರ್ಯ ದೇವೋಭವ. ಆಚಾರ್ಯ ಅಂದರೆ ಗುರುಗಳು ಅಂತ ಅಷ್ಟೇ ಹೇಳ್ಕೋಬಾರ್ದು, ಗುರು ಶಬ್ದಕ್ಕೂ ವಿಪರೀತ ಅರ್ಥ ಇದೆ. ಮತ್ತು ಆಚಾರ್ಯ ಆಚರತೀತಿ ಆಚಾರ್ಯ, ತಾನು ಆಚರಣೆ ಮಾಡಿ ತೋರಿಸೋನು ಆಚಾರ್ಯ ಅಂತ, ಅಂಥವನಿಗೆ ನಮಸ್ಕಾರ.
ಹ್ಞೂ
ಆಮೇಲೆ ಮಿಕ್ಕವರೆಲ್ಲರೂ ಸ್ವಸ್ತಿ ಪ್ರಜಾಭ್ಯ ಪರಿಪಾಲನೆ ಅಂತ ಆ ಥರ ಹಾಗಿದೆ ನಮ್ಮ ಸಂಸ್ಕೃತಿ. ಹಾಗೆ ನಾವೇ ಈಗ ಸಣ್ಣ ಉದಾಹರಣೆ ಹೇಳೋದಾದರೆ, ಕಾಫಿ ಕುಡಿಯೋದು, ಟೀ ಕುಡಿಯೋದು ಶರೀರಕ್ಕೆ ಕೆಟ್ಟದ್ದು ಅಂತ ಆಚಾರ್ಯರು ಬೋಧನೆ ಮಾಡಬೇಕಾದ್ರೆ, ಆ ಆಚಾರ್ಯರು ಇಷ್ಟೇ ಇಷ್ಟು 1.5 ಪಾವು ಹಿಡಿಯೋ ಲೋಟದಲ್ಲಿ ಕಾಫಿ ಟೀ ಇಟ್ಕೊಂಡು ಕುಡಿತಾ ಕುಡಿತಾ, ಕುಡಿಬೇಡಿ ಮಕ್ಕಳ ಕೆಟ್ಟದ್ದು ಅಂದರೆ ಮಕ್ಕಳಿಗೆ ಅದು ಅರ್ಥವಾಗತ್ಯಾ?
ಹ್ಞೂ. <laughs> ಏನದು ಅರ್ಥ ಆಗುತ್ತೆ
ಹಾಂ, ಅವರೇ ಕುಡಿತಾರೆ, ನಾವು ಯಾಕೆ ಕುಡಿಬಾರ್ದು ಅನ್ಸತ್ತೆ.
ಹಾಗೆ.
ಇವತ್ತು ಹೆಂಡ ಕುಡಿಯೋ ಬಂದಿರೋ ಪದ್ಧತಿ ಎಲ್ಲ ಹೀಗೇನೆ. ತಂದೆಯಾದವನು ಮಕ್ಕಳ ಕೈಲೇ ಹೆಂಡ ತರಿಸ್ತಾನೆ. ತರುವಾಗ ಆ ಮಕ್ಕಳು ಕುಡಿದೇ ಬಿಡ್ತಾರ? ಆ ಮಕ್ಕಳಿಗೆ ನಾನು ತಂದೆಯಾಗಿ ನಾನು ಎಂಥ ಕೆಟ್ಟ ಸಂಸ್ಕಾರ ಹಾಕ್ತಿದ್ದೀನಿ ಅನ್ನೋದು ಆ ತಂದೆಗೆ ಗೊತ್ತಾಗ್ತಾ ಇಲ್ಲ. ಮನೇಲಿ ಕೂತ್ಕೊಂಡು ಸಿಗರೇಟ್ ಸೇದ್ತಾರೆ, ಬೀಡಿ ಸೇದ್ತಾರೆ ದೊಡ್ಡವರು. ಆ ಮಕ್ಕಳು ಅವ್ರ ಎದುರಿಗೆ ಓಡಾಡೋರು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಇವತ್ತಲ್ಲ ನಾಳೆ ಅದು ಕಲೀತಾರೆ. ಅದಕ್ಕೆ ಆಚರಣೆ ಆಚರಣೆ ನಾವು ಮನೆಯಲ್ಲಿ ಏನು ಮಾಡ್ತೀವೋ, ಯದ್ಯದಾಚರತಿ ಶ್ರೇಷ್ಠ ತತ್ತ ದೇವೇತರೋ ಜನಾಹ ಅಂತ ಕೃಷ್ಣ ಪರಮಾತ್ಮ ಹೇಳ್ದ. ದೊಡ್ಡ ಮನುಷ್ಯರುಗಳು, ದೊಡ್ಡ ಸ್ಥಾನದಲ್ಲಿರೋರು, ಒಳ್ಳೆಯ ಅಧಿಕಾರದಲ್ಲಿರೋರು ಏನನ್ನ ಆಚರಣೆ ಮಾಡ್ತಾರೋ ಬೇರೆ ಜನ ಅವರನ್ನು ಅನುಸರಿಸ್ತಾರೆ.
ಹ್ಞೂ
ಅದಕ್ಕೋಸ್ಕರವಾಗಿ ಆ ಅನುಸರಣೆ ಮಾಡೋರು ಇದ್ದಾರೆ ಎನ್ನುವಾಗ ನಾವು ಯಾವ ರೀತಿ ಇರಬೇಕು? ರಾಮ ನಮ್ಗೆ ಎಷ್ಟು ಹೇಳ್ಕೊಟ್ಟ, ತನ್ನ ಪಿತೃವಾಕ್ಯ ಪರಿಪಾಲನೆ ಮಾಡ್ದ, ಸೋದರ ಭ್ರಾತೃವಾತ್ಸಲ್ಯ ಕೊಟ್ಟ. ಮಾಡಬೇಕಾದ್ರೆ ನಮ್ಮ ಭಾರತೀಯ ಯೋಗಶಾಸ್ತ್ರದ ಪ್ರಕಾರ 10-11 ವರ್ಷದಿಂದ ಮೇಲ್ಪಟ್ಟು ಯೋಗ ಶುರು ಮಾಡಬೇಕು.
ಹ್ಞೂ.
ಅದಕ್ಕೆ ಮುಂಚೆ ಮಾಡಬಾರ್ದು ಅಂತ ಹೇಳ್ತಾರೆ.
ಓ.
ಯಾಕೆಂದರೆ ಅವಯವಗಳು ಸರಿಯಾಗಿ ಡೆವಲಪ್ ಆಗಿರಲ್ಲ ಅಂತ ಹೇಳ್ತಾರೆ. ಆದರೆ ಇವತ್ತಿನ ದಿನ ಚಿಕ್ಕ ಮಕ್ಕಳು ಕೂಡ ಯೋಗ ಕಲಿತಾ ಇದ್ದಾರೆ, 6 ವರ್ಷ 8 ವರ್ಷದ ಮಕ್ಕಳು ಕೂಡ.
ಹ್ಞೂ ಹ್ಞೂ
ಮತ್ತು ಯೋಗಾಭ್ಯಾಸ ಮಾಡಿದ್ಮೇಲೆ ಬಿಡಲೇಬಾರ್ದು, ಅದನ್ನು ಶತಾಯಗತಾಯ ಕಂಟಿನ್ಯೂ ಮಾಡಬೇಕು.
ಹ್ಞೂ ಹ್ಞೂ
ಯೋಗದಲ್ಲಿ ಹಠಯೋಗ, ಕ್ರಿಯಾಯೋಗ ಅಂತ ಬೇರೆ ಬೇರೆ ಭಾಗ ಇರುತ್ತೆ.
ಹ್ಞೂ ಹ್ಞೂ
ನಮ್ಮದು ದತ್ತಾತ್ರೇಯನ ಅನುಯಾಯಿಗಳಾದ್ದರಿಂದ ದತ್ತಕ್ರಿಯಾ ಯೋಗ ಅಂತ ಸ್ವಾಮೀಜಿಯವರು ಈಗ ಹೆಸರಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ದತ್ತಕ್ರಿಯಾ ಯೋಗದಲ್ಲಿ ವಿಶೇಷವಾಗಿ ಶರೀರದ ಕಾಯಿಲೆಗಳಿಗೆ ಯಾವ್ಯಾವ ಆಸನಗಳನ್ನು ಹಾಕಿದ್ರೆ ಅನುಕೂಲ, ಯಾವ ಮುದ್ರೆ ಮಾಡಿದ್ರೆ ಅನುಕೂಲ, ಏನೇನು ಶರೀರದ ಯಾವ್ಯಾವ ಭಾಗಕ್ಕೆ ಯಾವ್ಯಾವ ರೀತಿ ಇದು ಕೊಡಬೇಕು, ವ್ಯಾಯಾಮ ಕೊಡಬೇಕು, ಇದೆಲ್ಲವನ್ನು ಕೂಡ ಅವರು ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರ ಪ್ರಕಾರ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಜನಕ್ಕೆ ಕಾಯಿಲೆಗಳು ವಾಸಿಯಾಗಿದೆ.
ಹ್ಞೂ ಹ್ಞೂ
ಥೈರಾಯ್ಡ್ ವಾಸಿಯಾಗಿದೆ ಕೆಲವರಿಗೆ ಇದ್ರದ್ದು ಶುಗರ್ ಕಂಪ್ಲೇಂಟ್ ಕಡಿಮೆ ಆಗಿದೆ,
ಹ್ಞೂ. ಡಯಾಬಿಟಿಸು.
ಡಯಾಬಿಟೀಸ್ ಕಮ್ಮಿ ಆಗಿದೆ, ಮತ್ತು BP ಕಂಟ್ರೋಲಿಗೆ ಬಂದಿದೆ. ಎಲ್ಲಕ್ಕಿಂತ ಜಾಸ್ತಿ ಕೋಪ ಗೆಲ್ಲೋದು ಹೇಗೆ ಅನ್ನೋದನ್ನು ಈ ಯೋಗ ನಮಗೆ ಚೆನ್ನಾಗಿ ಹೇಳ್ಕೊಡುತ್ತೆ.
ಹ್ಞೂ.
ಇಷ್ಟು ಉತ್ತಮವಾದ ವ್ಯಕ್ತಿ ರಾಮ. ರಾಮಾಯಣದಲ್ಲಿ ಪ್ರಜಾಪಾಲಕ ಅವನು, ಪ್ರಜೆಗಳಿಗೋಸ್ಕರವಾಗಿ ಏನು ಬೇಕಾದ್ರೂ ತ್ಯಾಗ ಮಾಡ್ತೀನಿ ಇಂದ.
ಹ್ಞೂ ಹ್ಞೂ
ಅಂಥ ರಾಜಕಾರಣಿ ನಮ್ಮ ದೇಶಕ್ಕಿದ್ದರೆ ಇವತ್ತು ಮೋದಿನ ನಾವು ಆ ಥರ ನೋಡ್ತಾ ಇದ್ದೀವಿ.
ನೋಡ್ತಿದ್ದೀವಿ. ಅಂಥ ರಾಜಕಾರಣಿ ನಮ್ಗೆ ಅವತ್ತಿನ ದಿನದಿಂದನೂ ಇದ್ದಿದ್ದರೆ ನಮ್ಮ ದೇಶ ಇನ್ನೆಷ್ಟು ವೈಭೋಗವಾಗಿರ್ತಿತ್ತು. ಇದನ್ನು ನಾವು ತಿಳ್ಕೊಬೇಕು. ಕೃಷ್ಣ ಪರಮಾತ್ಮನೂ ಅಷ್ಟೇ, ಹುಟ್ಟಿದ್ದು ರಾಜಮನೆತನದಲ್ಲಿ, ಆದರೆ ಬೆಳೆದಿದ್ದು ಗೋಕುಲದಲ್ಲಿ, ಆದ ಸೋದರ ಮಾವನ ಕಾಟಕ್ಕೋಸ್ಕರವಾಗಿ. ಹಾಗೆ ಬೆಳೆದಾಗ ಗೊಲ್ಲರ ಮನೇಲಿ ಬೆಳೆದರೂ ಕೂಡ ಇಡೀ ಪ್ರಪಂಚಕ್ಕೆ ಧರ್ಮ ಬೋಧನೆ ಮಾಡಿಬಿಟ್ನಲ್ಲ. ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೇಳ್ತಾರೆ, ಕೃಷ್ಣನನ್ನು ಜಗದ್ಗುರು ಅಂತ ಕರೀತಾರೆ. ಇಷ್ಟಕ್ಕೆಲ್ಲ ಕಾರಣ ಅವರೆಲ್ಲರೂ ಮಾಡಿರೋ ಯೋಗ ಸಾಧನೆ. ಆ ಯೋಗವನ್ನು ನಾವು ಯಾವತ್ತೂ ಬಿಡಬಾರ್ದು.